फुटपाथ और रोड्स यस सर वैलिड मालूम मला तहसीलदार आरएनपी का रोड रोड और डीएमएफ वालों रोड्स की अंदर ड्राई भी मेंटेनेंस करा सर नगर परिषद आमोद बोलतो आहे ಡೆವಲಪ್ಮೆಂಟ್ ಅರ್ಜಿನ ದೇಶದ ಡೆವಲಪ್ಮೆಂಟ್ ಸರ್ಜಾ ಮಹಾಬರು ಬ್ರದರ್ ಏನಾಗಿದೆ ಬಂತೆ ಆರು ದಿ ರೋಡಿ ಪಾಡಗದಿ ಟಿಎಫ್ ಟಿಎ ಮನಾ ತೋ ಇದುಕೋ ಮನಾಸ್ ಫರೋಟೋ ಐದನಿ ಮನ ಸಂಬಂಧ ಇತಾರೋ ಸಂಬಂಧ ಡೆವಲಪ್್ ಆಗಲಿ ಅಂತ ನಾವು ಅಂದುಕೊಂಡ್ನ. मारे ಮಾಡಿ ಹಿಸಾ ಆಯಿ. ಲಾವ್ ಬೆತೆ ಇತ್ತಿ ಬಲ ಕಾರ್ಯವಂತರ ಮೂಲಕ ಎಸ್ಸಿ ಗಾಸ್ ಕಂಪನಿ ತನಕ 944 ಗale ಅಂತ ಕರೆತಾನೆ. ಅರ್ವಾಲ್ ಕಾರ್ಯವಸ್ತ